ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನಮ್ಮದು ಹೋರಾಟದ ಕಿಚ್ಚಿನ ನಾಡು. ಮಹದಾಯಿ ಮುಂದಿನ ವರ್ಷದೊಳಗೆ ಆಗಬೇಕು. ಇದಕ್ಕಾಗಿ ನಾವು ಹೋರಾಟದ ಸಂಕಲ್ಪ ಮಾಡುತ್ತೇವೆ ಎಂದು ಶಾಸಕ ಎನ್.ಎಚ್. ಕೋನರಡ್ಡಿ ಹೇಳಿದ್ದಾರೆ. ಧಾರವಾಡ ಜಿಲ್ಲೆಯ ನವಲಗುಂದದಲ್ಲಿ ಮಾತನಾಡಿದ ಅವರು, ವನ್ಯಜೀವಿ ಮಂಡಳಿ ಕೇಂದ್ರ ಸರ್ಕಾರದ ನೆಪ ಹೇಳ್ತಿದೆ. ರಾಜ್ಯದ ಎಲ್ಲಾ ಸಂಸದರಿಗೂ ಮನವಿ ಮಾಡಿಕೊಳ್ಳುತ್ತೇವೆ. ಹಿಂದೆ ದಿ ಅನಂತಕುಮಾರ್ ರಾಜ್ಯದ ಸಮಸ್ಯೆಗಳ ಬಗ್ಗೆ ಕೇಂದ್ರದಲ್ಲಿ ಒತ್ತಡ ಹಾಕ್ತಿದ್ರು. ಈಗ ಆ ಜವಾಬ್ದಾರಿ ಪ್ರಹ್ಲಾದ್ ಜೋಶಿ ತೆಗೆದುಕೊಳ್ಬೇಕು. ಮಹದಾಯಿ ಬಗ್ಗೆ ಕ್ಲಿಯರೆನ್ಸ್ ಕೊಡಿಸುವ ಕಾರ್ಯ ಮಾಡಬೇಕು ಎಂದರು.
ಎಷ್ಟು ವರ್ಷ ಆತ್ರಿ ಈಗ ನೀವು ಬರಾಕತ್ತೀರಿ?
ಬರ್ರಿ. ನಾವು ಸತತವಾಗಿ ಮೂರನೇ ವರ್ಷ ಇದೆ. ಜುಲೈ 21ನೇ ತಾರೀಕು ನಾವು ನಮ್ಮ ರಕ್ತದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ರೈತರ ಅಳಲು ಕೇಳುವ ಒಂದು ಸಲುವಾಗಿ ನಮ್ಮ ಆಕ್ರೋಶವನ್ನು ಹೆಂಗೆ ಹೊರಬೀಳಿಸ್ಬೇಕು ಅಂತಂತಂದ್ರೆ, ನಮ್ಮ ಬ್ಲಡ್ಡಿನಿಂದನ ನಾವು ಅಂದ್ರೆ ಒಂದು ಬ್ಲಡ್ ಕೊಟ್ರೇನು, ಒಂದು ಜೀವನ ಕೊಟ್ರೇನು, ಹಂಗೆ ನಮ್ಮ ರೈತರ ಒಂದು ಬ್ಲಡ್ಡಿನಿಂದ ಎಲ್ಲ ರೈತರ ಪರವಾಗಿ ಇವತ್ತು ನಾ ಬ್ಲಡ್ ಕೊಟ್ಟೇನಿ. ಬ್ಲಡ್ಡಿನಿಂದ ಮನೆ ಕೊಟ್ಟೇವಿ. ಇವತ್ತು ನಾನ ಕೊಟ್ಟೇನಿ ಅಂತ ಹೇಳ್ಕೋದಿಲ್ಲ, ಇಡೀ ನಮ್ಮ ರೈತ ಕುಲದಿಂದ ನಾವು ಬ್ಲಡ್ ಕೊಟ್ಟೇವಿ. ಇವತ್ತು ಅದ್ರ ಮನವಿ ರಾಜ್ಯ ಮತ್ತು ಕೇಂದ್ರ ನಿಮಗೆ ಏನರ ಇಚ್ಛಾಶಕ್ತಿ ಇದ್ರೆ ನೀವು ರೈತ ಕುಲದಾಗ ಏನ್ರ ಮಾಡಕ್ ಕುಂತ ಈಡೇರ್ಸ್ಬೇಕ. ಇಲ್ಲಾಂದ್ರೆ ರಾಜ್ಯ ನಿಮ್ಗೆ ಕೊಟ್ಟು ಮನೆಗೆ ಹೋಗ್ರಿ. ಮತ್ತೆ ಇದನ್ನ ಆದಾಯ ಮಾಡುವಂಥವ್ರು ಬರ್ತಾರ. ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ಏನ್ ಮಾಡಕ್ ಕುಂತೀರಿ ನೀವು? ಇವತ್ತು ಸರಿಯಾಗಿ ಪರಿಹಾರ ಇಲ್ಲ, ಸರಿಯಾಗಿ ಬೆಳೆ ವಿಮೆ ಇಲ್ಲ, ಸರಿಯಾಗಿ ರೈತರಿಗೆ ಯಾವುದು ಬೀಜ ಗೊಬ್ಬರ ಸಬ್ಸಿಡಿ ಇಲ್ಲ. ಹೇಳ್ತೀರಿ ಸರ್ಕಾರ ನಮ್ದು ಐತಿ, ಅದನ್ನ ಕೊಟ್ಟೇವಿ, ಇದನ್ನ ಕೊಟ್ಟೇವಿ ಅಂತ ಹೇಳ್ತೀರಿ. ಎಲ್ಲಿ ಏನ್ ಕೊಟ್ರಿ? ರೈತರಿಗೆ ಏನ್ ಕೊಟ್ರಿ ಕೇಳ್ರಿ. ಇವತ್ತು ರಾಜ್ಯ ಎಲ್ಲ ಬರ್ಕೊಟ್ಟೆ ಸರ್. ಎರಡನೇ ವರ್ಷ ಬರ್ಕೊಟ್ಟೇವಿ, ಈಗ ಮೂರನೇ ವರ್ಷ ಬರ್ಕೊಟ್ಟೇವಿ. ಆದ್ರೂ ಏನು ಸರ್ಕಾರ ಕಂತಿ ಹಾಕುಂತಿಲ್ಲ. ಅದಕ್ಕೆ ಮಹದಾಯಿ ನಮ್ಗೆ ಜೀವಲಾಡಿ ನಾವು ಬದುಕ್ಬೇಕಪ್ಪ ಅಂತಂತಂದ್ರೆ ನಮಗೆ ಮಹದಾಯಿ ನೀರು ಬೇಕೇ ಬೇಕ. ಮೈಲಾರಪ್ಪ ಐತೆ.
ನವಲಗುಂದ ತಾಲೂಕಿನ ರೈತರ ಕೂಡ್ಯಾರೋ, ನರಗುಂದ ನವಲಗುಂದ ತಾಲೂಕಿನ ರೈತರ ಕೂಡ್ಯಾರೋ, ರೈತರ ಕೂಡ್ಯಾರೋ, ಯಾರು ಕಳಸಾ ಬಂಡೂರಿ ಹೋರಾಡ್ಯಾರೋ, ಕಳಸಾ ಬಂಡೂರಿ ಹೋರಾಟ ನಡೆಸ.
ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟ, ರೈತ ಹುತಾತ್ಮ ದಿನಾಚರಣೆಗೆ. ಪ್ರಥಮದಲ್ಲಿ ಶ್ರೀ ಅಜಾತ ನವಲಗುಂದ ನಾಗಲಿಂಗೇಶ್ವರ ಸ್ಮರಿಸುತ್ತಾ, ಏನಿವತ್ತು 40 ರೈತರಿಗೆ, ಎಲ್ಲ 13 ಸಂಘಟನೆಗಳಿಗೆ ನಮ್ಮ ಹೋರಾಟ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ! ಮಹದಾಯಿ ಕಳಸಾ ಬಂಡೂರಿ.
ನಾವೆಲ್ಲ ಇವತ್ತು ಮಹದಾಯಿ ಬಗ್ಗೆ ಕೋನರೆಡ್ಡಿ ಅವರು
ಹಿಂದ 80ರಲ್ಲಿ ಆಡಳಿತದಲ್ಲಿದ್ದಂಥ ಸರ್ಕಾರದಿಂದ
ಮಹದಾಯಿ ಬಗ್ಗೆ
ಲೋಗೋ ತರತಮ್ಮ ಶ್ರೀಧರ್ ಅವ್ರದ್ದು ನಮ್ಮ ಲೋಗೋ ಕಾಣತ್ತಿಲ್ಲ.
ಬಲಿಯಾಗಿ ಇವತ್ತು 44 ವರ್ಷ ಆದರೂ ಕೂಡ ರೈತರು
ಇಂದರ
ಕೋನರೆಡ್ಡಿ ಸಾಹೇಬರು ಮಾತಾಡಿದ್ರು.
ಸಮಸ್ಯೆಗಳಿಗಾಗಿ ಪ್ರಾಣ ಕಳ್ಕೊಂಡಿವೆ, ಸಮಸ್ಯೆಗಳು ಜೀವಂತವಾಗಿವೆ.
ಈಗಾಗಲೇ ಮಹದಾಯಿ ಕೈ ಕಡಿದಿದೆ, ಹೋರಾಟ ಎಷ್ಟು
ಇದ್ರ ಬಗ್ಗೆ ನಾವು ಇವತ್ತು ಬಹಳ ಗಮನ ಹರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಭಾಗದ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಬೇಗನೆ ಜಾರಿಗೊಳ್ಳಬೇಕೆನ್ನುವುದಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕುವುದಕ್ಕಾಗಿ ಇವತ್ತು ರೈತ ಹುತಾತ್ಮ ದಿನದ ದಿವಸ ನಾವೆಲ್ಲರೂ ಶಬ್ದಗೈಲಿಕ್ಕೆ
ಬ್ರದರ್, ನಿಮ್ ಲೋಗೋ ತೆಗೀರಿ ಸ್ವಲ್ಪ, ನಮ್ ಲೋಗೋ ಕಾಣತ್ತಿಲ್ಲ.
ಈಗ ಕೋನರೆಡ್ಡಿ ಅವರು ಹೇಳಿದ್ರು, ಈ ಹೋರಾಟ ನಡೆದಿದೆ ಮಹದಾಯಿ.
ರಾಜ್ಯದ ರೈತ ಸಂಘಟನೆಗಳ ಮಹಾಸಂಘದ ಅಡಿಯಲ್ಲಿ ಎಲ್ಲಾ ಸಂಘಟನೆಗಳು ರಾಜ್ಯವ್ಯಾಪಿ ಈ ಒಂದು ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ.
ಒಂದು ಹೇಳ್ತೀನಿ, ಇವತ್ತು ನಮಗೆ ನೀರು ಬೇಕು ಅಂತಂದ್ರೆ ಪಶ್ಚಿಮ ಘಟ್ಟ ಬೇಕೇ ಬೇಕು.
ನಾವಿವತ್ತು ಇಡೀ ದಿನ ಒಂದು ಮಹಾವೇದಿಕೆ ಸಮಾವೇಶದ ಮೂಲಕ ರೈತ ಜಾಗೃತಿ ಮೂಡಿಸ್ತಾ ಕಾರ್ಯಕ್ರಮವನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೂಡಲೇ ಮಾಡಬೇಕನ್ನುವಂತ ಒತ್ತಡ ಹಾಕ್ತಾ ಇದ್ದೀವಿ.
ಇದನ್ನ ತಾವೆಲ್ಲರೂ ಒಂದು ಗಮನಕ್ಕೆ ಪಶ್ಚಿಮ ಘಟ್ಟ ಇವತ್ತಿಲ್ಲ ಅಂತಂದ್ರೆ ನಿಮಗೆ ಕಣಕುಂಬಿಯೊಳಗೆ ನೀರು ಎಲ್ಲಿಂದ ಬರ್ತದೆ?
ಸರ್, ಈಗ ಮಹದಾಯಿಗೆ ಸಂಬಂಧಪಟ್ಟಂಗೆ ಜೋಶಿ ಅವ್ರಿಗೆ ನೀವು ಲಾಸ್ಟ್ ಟೈಮ್ ಎಲೆಕ್ಷನ್ ಒತ್ತಡ ಹಾಕಿದ್ರಿ, ಅವ್ರು ನಮ್ಗೆ
ಮಲಪ್ರಭಾ ನದಿ ಹುಟ್ಟುವುದು ಕಣಕುಂಬಿಯಲ್ಲಿ, ಪಶ್ಚಿಮ ಘಟ್ಟದ ನೆಲೆ ಇದು.
ಸರ್ ನೋಡಿ, ಈಗಾಗಲೇ ಅವರು ಚುನಾವಣೆ ಪೂರ್ವದೊಳಗೆ ಹೇಳಿದ್ರು, ಚುನಾವಣೆ ಆದ ಒಂದು ತಿಂಗಳೊಳಗೆ ನಾ ಬಗೆಹರಿಸಿಕೊಡ್ತೇನೆ ಅಂತೇಳಿ.
ಈ ಪಶ್ಚಿಮ ಘಟ್ಟ ಇರೋದ್ರಿಂದ ನಮಗೆ ಸಾಕಷ್ಟು ಮಳೆ ಇಳುವರಿ ಬರ್ತದೆ, ಯೋಚನೆ ಮಾಡಿ.
ಚುನಾವಣೆ ಮುಗಿದು ಈಗಾಗಲೇ ಒಂದು ತಿಂಗಳು ಮುಗಿದು ಗತಿಸಿದೆ.
ಆದ್ರೆ ಪಶ್ಚಿಮ ಘಟ್ಟ ಸರಿ ಕೆಲವು 30
ಈ ಹಂತದಲ್ಲಿ ಅವ್ರು ಕೂಡಲೇ ಮಾಡಬೇಕಾಗಿತ್ತು. ಈಗೂ ಕೂಡ ಮೇನಾಮೇಷ ಎನಿಸ್ತಿರೋದು ಸರಿಯಲ್ಲ. ನಾವು ಇವತ್ತಿನ ಸಭೆಯೊಳಗೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಈಗ ಸತತ ನಿರ್ಣಯ ಮಾಡ್ತೇವೆ. ಮುಂದಿನ ಹೋರಾಟ ಬಹಳ ಉಗ್ರವಾಗಿರಲಿ. ಒಂದು ರೈತ ಚಳವಳಿ.
30-40 ವರ್ಷದಿಂದ.
ರೈತ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮ ಮಾಡ್ತೀರಿ, ಒಂದ್ ಯಾವ್ದಾದ್ರು ಒಂದು ನಿರ್ಣಯ ಕೈಗೊಂಡಿರ್ತೀರಿ, ಈ ಸಾರಿ ಏನ್ ಮಾಡಿದ್ರಿ ಅಂತ?
ಹಲೋ ಹಲೋ.
ನವಲಗುಂದ ನರಗುಂದ ರೈತ ಹೋರಾಟ ಜುಲೈ 21 ರೈತ ಹುತಾತ್ಮ ದಿನಾಚರಣೆಯನ್ನು ನವಲಗುಂದ, ಬೆಳಗೋಡಿ ಮತ್ತು ಚಿತ್ರದುರ್ಗದಲ್ಲಿ ಆಚರಣೆ ಮಾಡ್ಕೊಂಡ್ ಬಂದೆ.
ಎಲ್ಲ ಮುಖಂಡರು ಈ ವೇದಿಕೆ ಕಡೆ ಬರಬೇಕು. ದಯಮಾಡಿ ಸತತ ನಿರಂತರವಾಗಿ 3 ವರ್ಷಗಳ ಕಾಲ ರಕ್ತದಿಂದ ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ತಾ ಇದ್ದದ್ದು 3ನೇ ವರ್ಷ.
ನಮ್ದು ಹೋರಾಟದ ಕಿಚ್ಚಿನ ನಾಡು. ಅದಕ್ಕೆ ನಾನು ಕಳೆದ ಬಾರಿ ಮಹದಾಯಿ ಕೆಲಸ ಬಂಡ್ರಿ ಯೋಜನೆ ಜಾರಿ ಮಾಡ್ಬೇಕನ್ನೋದು ಈ ವರ್ಷ ನೆಕ್ಸ್ಟ್ ಇಯರ್ ಒಳಗಡೆ ನಾವೆಲ್ಲರೂ ಕೂಡಿ ಈ ಯೋಜನೆ ಜಾರಿ ಮಾಡ್ತಕ್ಕದಕ್ಕೆ ಒಂದ್ ಸಂಕಲ್ಪ ಇವತ್ತು ಮಾಡಿ.
ಈಗ ಇಲ್ಲೇ ರಕ್ತವನ್ನ ತೆಗೆದುಕೊಳ್ಳಿಕ್ಕೆ ಸರ್ಕಾರ ದವಾಖಾನೆಯ ನಿಯೋಜಿತ ಡಾಕ್ಟರ್ ಇಲ್ಲಿಗೆ ಆಗಮಿಸಬೇಕು.
ಅದು ಕೂಡ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೇವಲ ವೈಲ್ಡ್ ಲೈಫ್ ಪರ್ಮಿಷನ್ ಒಂದು ಮೀಟಿಂಗ್ ಕರೆದು ಕ್ಲಿಯರ್ ಮಾಡಿದ್ರೆ ಮುಗಿದು.
ಎಲ್ಲ ಮುಖಂಡರು ಇಲ್ಲಿ ಬರಬೇಕು.
ಅದಕ್ಕೆ ಅಷ್ಟಕ್ಕೆ ಮಾತ್ರ ಪೆಂಡಿಂಗ್ ಇದೆ. ಅದಕ್ಕೆ ಕ್ಲಿಯರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಕತ್ತೀವಿ. ಈಗಾಗಲೇ ಕೇಂದ್ರ ಸಚಿವ ಅಂತ ಪ್ರಹ್ಲಾದ್ ಜೋಶಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಜಗದೀಶ್ ಶೆಟ್ಟರ್ ಅವರಿಗೆ ಎಲ್ಲರಿಗೂ ಮನವಿ ಮಾಡ್ತೀವಿ.
ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ವರದಿಗಾರರು ಇಲ್ಲಿ ಆಗಮಿಸಬೇಕಾಗಿ ವಿನಂತಿ.
ರಾಜ್ಯದ ಸಂಸದ, ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ, ಹಿಂದೆ ಅನಂತ್ ಕುಮಾರ್ ಅವರು ಆ ಕೆಲಸ ಮಾಡ್ತಿದ್ರು. ನಾವೆಲ್ಲ ಡೆಲ್ಲಿಗೆ ಹೋದ್ವಿ ಅಂದ್ರೆ ನಮ್ಮನ್ನೆಲ್ಲ ಕೂಡಿ ಕಚ್ಚಿ ಇಂಥ ಯೋಜನೆಯನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈಗೂ ಆ ಪ್ರಯತ್ನದಲ್ಲಿ ಜೋಶಿ ಅವರು ಆ ಜವಾಬ್ದಾರಿ ತಗೋಬೇಕು.
ಹಲೋ ಹಲೋ, ಈ ಮಾಧ್ಯಮದವ್ರು ಇಲ್ಲೇ ಅದಾರ ಒಂದಿಟ್ಟ, ನೀವು ದಯವಿಟ್ಟು ಆತ್ಲಾಗಿದ್ದ ಅಗಲ ಮಾಡ್ರಿ.
ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಡಿ.ಕೆ. ಶಿವಕುಮಾರ್ ಸರ್, ಕೇಂದ್ರ ಸರ್ಕಾರ ಇವತ್ತು ಅನುಮತಿ ಸಿಕ್ಕರೆ ಆರು ಒಂದು ತಿಂಗಳದೊಳಗೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ.
ದಯವಿಟ್ಟು ಮಾಧ್ಯಮದವ್ರು ಬರ್ರಿ, ಒಂದ್ ಸ್ವಲ್ಪ ಮಾಧ್ಯಮದವ್ರಿಗೆ ಅನುಕೂಲ ಮಾಡಿಕೊಡ್ರಿ.
ಆ ಜವಾಬ್ದಾರಿ ನಾನು ತಗೋತೇನೆ ಸರ್ಕಾರ ಪರವಾಗಿ.
ಅಲ್ಲ, ಇಲ್ಲಿ ರೈತರು ಎಲ್ಲ ಹೋರಾಟ ಮಾಡುವಾಗ ಹಿಂದೆ ಎಲ್ಲ ಒಗ್ಗಟ್ಟಾಗಿದ್ರು, ಈಗ 3-4 ಗುಂಪಾಗಿ ಬಿಟ್ಟಾವ.
ಶಂಕರ್ ಅಂಬ್ಲಿ ಅವ್ರ
ಅಲ್ಲಿ ಈಗ ಲೋಕನಾಥ್ ಅವ್ರು ಬಂದ್ರು, ಸುಭಾಷ್ ಚಂದ್ರ ಗೌಡ ಇದ್ರು, ಆಮೇಲೆ ಸೊಬ್ರತ್ ಭಟ್ರು ಬಂದು ಹೋಗ್ಯಾರ, ಅಂಬ್ಲಿ ಅವ್ರು ಬಂದು ಹೋಗ್ಯಾರ.
ವೇದಿಕೆ ಕಡೆ ಬರ್ರಿ. ಎಲ್ಲ ರೈತ ಮುಖಂಡರು ವೇದಿಕೆ ಬರ್ರಿ ಇಲ್ಲೇ.
ಸ್ವಲ್ಪ ಸಣ್ಣ ಪುಟ್ಟ ಇರ್ತಾವ. ಆದ್ರೆ ಒಂದ ಗುರಿ ಏನಂದ್ರೆ ಮಹದಾಯಿ ಕಳಸಾ ಬಂಡೂರಿ ಆಗ್ತೈತಿ, ರೈತರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ.
ದಯವಿಟ್ಟು ಜನರಿಗೆ ತೊಂದರೆ ಆಗಬಾರ್ದು ನಮ್ಮ ಮುಖಂಡರಿಂದ.
ಸರಿ, ರೈತ ಮನೆಗಳು ಬಿದ್ದಿರ್ತಾವಲ್ಲ, ಆದ್ರೆ ಪರಿಹಾರ ಏನೋ ಕಡಿಮೆ ಮಾಡಿದಾರೆ ಸರ್ಕಾರದವರು.
ಬರ್ರಿ.
5 ಲಕ್ಷ ರೂಪಾಯಿ.
ಇನ್ನೂ ಯಾವ ತೀರ್ಮಾನ ಸರ್ಕಾರ ತಗೊಂಡಿಲ್ಲ. ಇವತ್ತಾಗಲೇ ನಾಳೆ ಅಧಿವೇಶನ ನಡೀತಾ ಇದೆ. ನಾ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಅದನ್ನ ಹೇಳ್ತೇನೆ, ಬರೇ ನೀವು ಅದೊಂದು ವಾಲ್ಮೀಕಿ ನಿಗಮದ ಒಂದು ಸಮಸ್ಯೆ ಇಟ್ಕೊಂಡು.